Good morning friends. ಇಂಗ್ಲೀಷ್ನಲ್ಲಿ ಇರುವ ಒಂದು ಶಬ್ದವನ್ನು ಉಪಯೋಗ ಮಾಡಿಕೊಂಡು ಎರಡು ಬೇರೆ ಬೇರೆ ಪ್ರಕಾರದ ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷು ಅಂತ ಹೇಳೋಕ್ಕಾಗುತ್ತೆ. ಇವತ್ತು ಕೂಡ ಅವುಗಳನ್ನು ಮುಂದುವರಿಸೋಣ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಉಪಯೋಗ ಮಾಡುವಂಥ ಆಫನ್ ಯೂಸ್ ವರ್ಡ್ಸಲ್ಲಿ ಇವತ್ತು ನಾನು ಹೇಳ್ತಾ ಇರೋದು ಹ್ಯಾವು ಮತ್ತು ಹ್ಯಾಸ್ ಅಂತ ಆಗುತ್ತೆ. ಹ್ಯಾವು ಮತ್ತು ಹ್ಯಾಸ್ ಅಂತ ಉಪಯೋಗ ಮಾಡಿಕೊಂಡು ಹೇಳ್ತಾ ಇರ್ತೀನಿ, ನೋಡ್ಕೊಳ್ಳಿ. ನಾನು ನಿನ್ನೆ ಹ್ಯಾವು ಮತ್ತು ಹ್ಯಾಸ್ನ ಉಪಯೋಗ ಮಾಡಿಕೊಂಡು ಹೇಗೆ ಹೇಳಲಿಕ್ಕೆ ಆಗುತ್ತೆ ಅಂತ ಸ್ವಲ್ಪ ಬ್ರೀಫಾಗಿ ಚಿಕ್ಕದಾಗಿ ಹೇಳಿದ್ದೀನಿ. ಆದರೆ ಇವತ್ತು ನಾನು ಹೇಳುವ ವಾಕ್ಯಗಳು ಹ್ಯಾವು ಮತ್ತು ಹ್ಯಾಸನ್ನು ಉಪಯೋಗ ಮಾಡಿಕೊಂಡು ಹೇಳ್ತಾ ಇದ್ದೀನಿ. ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಹೊಸ ಹೊಸ ವಾಕ್ಯಗಳನ್ನು ರಚನೆ ಮಾಡಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಟೋಟಲಾಗಿ ನಾಲ್ಕು ವಾಕ್ಯಗಳಿವೆ, ನೋಡ್ಕೊಳ್ಳಿ. ಮೊದಲನೇದಾಗಿ, ನಾನು ಎಂಟು ಗಂಟೆಗೆ ಉಪಹಾರ ಸೇವಿಸುತ್ತೇನೆ ಅನ್ನೋದನ್ನು ಇಂಗ್ಲೀಷಲ್ಲಿ "I have a breakfast at eight A M" ಅನ್ಬೇಕಾಗುತ್ತೆ. A M ಅಂದರೆ ಬೆಳಗ್ಗೆ. ಇಲ್ಲಿ ಹ್ಯಾವ್ ಅಂದರೆ ಪ್ರೆಸೆಂಟ್ ಟೆನ್ಸು ಅಥವಾ ವರ್ತಮಾನ ಕಾಲ ಆಗುತ್ತೆ. ಹಾಗೆಯೇ ಬ್ರೇಕ್ಫಾಸ್ಟು ಅಂದರೆ ಬೆಳಗ್ಗೆ ತಿನ್ನುವ ಆಹಾರ ಅನ್ಬೋದು. ಎರಡನೇ ವಾಕ್ಯ, ನಾನು ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡಿದೆ ಅನ್ನೋದನ್ನು ನಾನು ಇಂಗ್ಲೀಷಲ್ಲಿ ಹೇಳುವಾದರೆ "I had a lunch at one P M" ಇಲ್ಲಿ ಹ್ಯಾಡ್ ಅಂದರೆ ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಆಗುತ್ತೆ. ಲಂಚು ಅಂದರೆ ಮಧ್ಯಾಹ್ನದ ಊಟ ಅಂತ ಆಗುತ್ತೆ. ಒನ್ ಪಿ ಎಮ್ ಅಂದರೆ ಮಧ್ಯಾಹ್ನ ಅಂತ ಆಗುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ರಾತ್ರಿ ಹನ್ನೊಂದು ಐವತ್ತೊಂಬತ್ತು ಟೈಮ್ವರೆಗೂ ಅದು ಪಿ ಎಮ್ ಆಗುತ್ತೆ. ಹಾಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತೊಂಬತ್ತು ಐವತ್ತೊಂಬತ್ತು ನಿಮಿಷಕ್ಕೆ ಅದು ಎ ಎಮ್ ಆಗುತ್ತೆ. ಮತ್ತೆ ಮಾಡ್ತೀನಿ, ರಾತ್ರಿ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಬೆಳಗ್ಗೆ ಅಥವಾ ಮಧ್ಯಾಹ್ನ ಹನ್ನೊಂದು ಗಂಟೆ ಐವತ್ತು ನಿಮಿಷಕ್ಕೆ ಅದು ಎ ಎಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಎ ಎಮ್ಮು ಅಂದರೆ ಆ್ಯಂಟಿ ಮೆರಿಡಿಯನ್ನು, ಪಿ ಎಮ್ಮು ಅಂದರೆ ಪೋಸ್ಟ್ ಮೆರಿಡಿಯನ್ ಆಗುತ್ತೆ. ಥರ್ಡ್ ಎಕ್ಸಾಂಪಲು ಇದು, ಅವನು ಸಾಯಂಕಾಲ ಐದು ಗಂಟೆಗೆ ಉಪಹಾರ ಸೇವಿಸ್ತಾನೆ ಅನ್ನೋಕ್ಕೆ ನಾವು ಹೇಳಬೇಕು, He has a snacks at five P M ಅಂತ ಆಗುತ್ತೆ. ಶ್ರೀಮಂತರು ಸಾಯಂಕಾಲ ಸ್ನ್ಯಾಕ್ಸ್ ಅಂತಾರೆ ಅಥವಾ ಉಪಹಾರ ಅನ್ಕೋಬೋದು. ಅದಕ್ಕೆ ನಾವು ಹೇಳಬೇಕು ಸ್ನ್ಯಾಕ್ಸ್ ಅನ್ಬೇಕಾಗುತ್ತೆ. ಅಂದರೆ ಸಾಯಂಕಾಲ ಚಹಾ ಕಾಫಿ ಕುಡ್ತಾರೆ, ಜೊತೆಗೆ ಸ್ವಲ್ಪ ಉಪಹಾರ ಮಾಡ್ಕೋತಾರೆ. ಅದಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು ಸ್ನ್ಯಾಕ್ಸ್ ಅನ್ಬೇಕು. ನಾಲ್ಕನೇ ಉದಾಹರಣೆ, She had a dinner at nine P M ಅಂದರೆ ಅವಳು ರಾತ್ರಿ ಒಂಬತ್ತು ಗಂಟೆಗೆ ಉಪಹಾರ ಮಾಡಿದಳು. ಇಲ್ಲಿ ಡಿನ್ನರು ಅಂದರೆ ರಾತ್ರಿ ಊಟ ಅಂತ ಹೇಳ್ಬೋದು. ಹ್ಯಾಡ್ ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. ನೈನ್ ಪಿ ಎಮ್ ಅಂದರೆ ರಾತ್ರಿ ಆಗುತ್ತೆ. ಇಲ್ಲಿ ನಾನು ಹೇಳಿದ ಮೂರನೇ ಉದಾಹರಣೆಯಲ್ಲಿ ಅವನು ಸಾಯಂಕಾಲ ಐದು ಗಂಟೆಗೆ ಉಪಹಾರ ಸೇವಿಸ್ತಾನೆ ಅನ್ನೋದು ಫ್ಯೂಚರ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ he has snacks at five P M ಅನ್ಬೇಕಾಗುತ್ತೆ. ಐದನೇ ಉದಾಹರಣೆ ನೋಡ್ಕೊಳ್ಳಿ, ಅವಳು ಸ್ನಾನ ಮಾಡಿದ್ದಾಳೆ ಅಂದರೆ ಇದು ಭೂತಕಾಲ. ಇಂಗ್ಲೀಷ್ ಹೇಳ್ಬೇಕಾದ್ರೆ she had Baat ಅನ್ಬೇಕಾಗತ್ತೆ. Sixth example is ಅವರು ಸ್ನಾನ ಮಾಡಿದ್ದಾರೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ they had a bath, ಇದು ಭೂತಕಾಲ. ಏಳನೇ ಎಕ್ಸಾಂಪಲು ಹೇಳ್ತೀನಿ ನೋಡಿ, ಅವಳು ಗಂಗೆಯಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿದ್ದಾಳೆ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು she bathed in Ganga ಅನ್ಬೇಕು ಅಥವಾ she had bathed in the Ganga ಅನ್ಬೇಕು. ನೀವು ಗೊತ್ತಾಯಿತು, ಬಾತ್ ಅಂದರೆ ಸ್ನಾನ, ಬಾತ್ ಅಂದರೆ ಸ್ನಾನ ಮಾಡಿದೆ ಅಂತ ಆಗುತ್ತೆ. ಲಾಸ್ಟು ಎಕ್ಸಾಂಪಲು is ನೀನು ಹೋಗಿ ಮುಖ ತೊಳೆದು ಬಾ ಅನ್ನೋಕೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು you go and have wash ಅನ್ಬೇಕು. ಇಲ್ಲಿ ವಾಶು ಅಂದರೆ ತೊಳ್ಕೊಂಬ ಅಂತ ಆಗುತ್ತೆ, ವಾಶು ಫೇಸ್ ಅಂದರೆ ಮುಖ ತೊಳೆದು ಬಾ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿ ಇರುವ often used words in English ಕಲಿಯೋಣ ಮತ್ತು ತಿಳಿಯೋಣ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ, ಸಾರಿ, ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷ್ನಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊಳ್ತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.